ಇತ್ತ ಅಜಯ್ಗೆ ಟ್ರೀಟ್ ಮಾಡಿದ್ದ ಡಾಕ್ಟರ್ ತನ್ನ ರೂಮ್ನಲ್ಲಿ ಕೂತು ನಗ್ತಾ ಇರ್ತಾನೆ. ಅವನ ಎದುರುಗಡೆ ಗೋಡೆ ಮೇಲೆ ರಾಮ್, ಸಾನು ಮತ್ತು ಅಜಯ್ ಮೂವರು ಫೋಟೋ ಇರುತ್ತೆ. ಅವನು ಅದರ ಮುಂದೆ ನಿಂತು ಅಜಯ್ ಫೋಟೋ ಮೇಲೆ ರೆಡ್ ಇಂಕಿಂದ ಮಾರ್ಕ್ ಮಾಡ್ತಾನೆ. ಅಜಯ್, ನೀನು ತುಂಬ ದಡ್ಡ ಕಣೋ, ಯಾರಾದರೂ ಸಿಂಹದ ಬೋನಿಗೆ ಡೈರೆಕ್ಟಾಗಿ ಕೈ ಹಾಕ್ತಾರಾ? ಹಾಕಿದ್ರು ಸಿಂಹ ಸುಮ್ಮನೆ ಇರಲ್ಲ, ಅದು ನಮ್ಮ ಮೇಲೆ ಅಟ್ಯಾಕ್ ಮಾಡುತ್ತೆ, ಅಷ್ಟು ಗೊತ್ತಾಗಲ್ವಾ, ದಡ್ಡ ದಡ್ಡ ಅಂತ ನಗ್ತಾನೆ. ಅವನು ಒಮ್ಮೆಲೆ ತನ್ನ ನಗು ನಿಲ್ಲಿಸಿ, ನೀನು ಏನಂದ್ಕೊಂಡೆ ಸಾನು ಅಷ್ಟು ಈಸಿಯಾಗಿ ಸಿಗ್ತಾಳೆ ಅಂತಾನ? ನಿನಗಿಂತ ಮೊದಲು ಅವಳು ನನಗೆ ಗೊತ್ತು, ಅವಳನ್ನು ಹುಚ್ಚಿನ ಥರ ಇಷ್ಟಪಟ್ಟಿದ್ದೀನಿ, ಇವಾಗ ಯಾರೋ ಬಂದು ಅವಳು ಇಷ್ಟ ಅಂದರೆ ನಾನು ಸುಮ್ಮನೆ ಇರಬೇಕಾ? ಅವಳು ನನ್ನ ಸಾನು, ನನ್ನ ಏಂಜಲ್ ಅವಳು, ನೀನು ನಮ್ಮಿಬ್ಬರ ಮಧ್ಯೆ ಬಂದರೆ ನಿಂಗೆ ಸಾವು ಖಚಿತ ಅಂತ ಅಜಯ್ ಫೋಟೋ ತುಂಬ ರೆಡ್ ಹಿಂಗೆ ಹಾಕ್ತಾನೆ. ನಂತರ ರಾಮ್ ಎದುರುಗಡೆ ನಿಂತು, ಇನ್ನು ನೀನು ನಿನ್ನ ಜೀವನದಲ್ಲಿ ಮಾಡಿದ ತಪ್ಪು ಯಾವುದು ಗೊತ್ತಾ? ನನ್ನ ಏಂಜಲ್ನ ಮದುವೆ ಆಗಿದ್ದು, ಅದಕ್ಕೆ ಶಿಕ್ಷೆ ಆಗಬೇಕಲ್ವಾ ಅಂತ ನಗ್ತಾನೆ. ಹ್ಞೂ, ಆಗಲೇಬೇಕು, ನಿಂದೇ ರೂಲ್ಸ್ ಅಲ್ವಾ ತಪ್ಪಿಗೆ ಶಿಕ್ಷೆ ಆಗಬೇಕು ಅಂತ, ಅದಕ್ಕೆ ನೀನು ಏಂಜಲ್ನ ದೂರ ಮಾಡಬೇಕು, ಹಾಗೆ ಮಾಡ್ತೀನಿ, ಆಮೇಲೆ ನಿನ್ನ ಸಾಯಿಸ್ತೀನಿ ಆಯಿತಾ? ನಿಮ್ಮಿಬ್ಬರಿಗಿಂತ ಮೊದಲು ನಾನು ಅವಳನ್ನ ನೋಡಿದ್ದು, ಇಷ್ಟಪಟ್ಟಿದ್ದು, ನಾನಿಲ್ಲದೆ ಇರೋ ಟೈಮಲ್ಲಿ ನೀನು ಮದುವೆ ಆಗಿಬಿಟ್ರೆ ನಾನು ಸುಮ್ಮನೆ ಇರಬೇಕಾ? ನೋ ನೋ, ನನಗೆ ನನ್ನ ಏಂಜಲ್ ಬೇಕು, ಅದಕ್ಕೆ ನೀನು ಅಡ್ಡ ಬಂದರೂ ನಿನ್ನ ಕೂಡ ಬಿಡಲ್ಲ ಅಂತ ರಾಮ್ ಫೋಟೋವನ್ನು ಹರಿದು ಹಾಕ್ತಾನೆ. ಸಾನು ಫೋಟೋ ಎದುರುಗಡೆ ನಿಂತು ಏಂಜಲ್ ಅಂತ ಒಮ್ಮೆ ಉಸಿರು ಎಳೆದುಬಿಟ್ಟು, my love, my angel, I love you, ನಿನಗೆ ಯಾರೂ ಸೂಟ್ ಆಗಲ್ಲ, ನಾನು ನಿನಗೆ ಪರ್ಫೆಕ್ಟ್ ಜೋಡಿ, ನೀನು ಡಾಕ್ಟರ್, ನಾನು ಡಾಕ್ಟರ್, ಇಬ್ಬರು ಪರ್ಫೆಕ್ಟ್ ಮ್ಯಾಚ್ ಅಲ್ವಾ ನಗ್ತಾನೆ. I love you angel ಅಂತ ನಗ್ತಾನೆ. ಹೋಗ್ತಾ ಹೋಗ್ತಾ ಅವನ ನಗು ದೊಡ್ಡ ಆಗ್ತಾ ಇಡೀ ಮನೆ ತುಂಬ ಪ್ರತಿಧ್ವನಿಸುತ್ತೆ. ಇತ್ತ ರಾಮ್ ರಾತ್ರಿ ಇಡೀ ಬೆಚ್ಚ ಬೀಳ್ತಿದ್ದ ಸಾನುನ ತಟ್ಟಿ ಮಲಗಿಸ್ತಿದ್ದ. ಸಾನು ಬೆಳಗಿನ ಜಾವಕ್ಕೆ ಸರಿಯಾಗಿ ನಿದ್ರೆ ಮಾಡ್ತಾಳೆ. ರಾಮ್ ತನ್ನ ಎಂದಿನ ಟೈಮ್ಗೆ ಎದ್ದು ಸಾನು ನೋಡ್ತಾನೆ. ಸಾನು ನಿದ್ರೆ ಮಾಡ್ತಿದ್ರು. ಸಾನುವಿನ ಮುಖದಲ್ಲಿ ಎಂದಿನ ಹಾಗೆ ಖುಷಿ ಇರಲಿಲ್ಲ, ಅವಳ ಹುಬ್ಬುಗಳು ಗಂಟಿಕ್ಕಿರುತ್ತೆ. ರಾಮ್ ನಿಧಾನವಾಗಿ ಸಾನುನ ತನ್ನಿಂದ ಸರಿಸಿ ಮಲಗಿಸಿ ಅವಳ ಹಣೆಗೆ ಬೆಚ್ಚನೆಯ ಮುತ್ತಿಟ್ಟು ಫ್ರೆಶ್ ಆಗಲು ಹೋಗ್ತಾನೆ. ರಾಮ್ ಫ್ರೆಶ್ ಆಗಿ ಬಂದು ಜಿಮ್ಗೆ ಹೋಗ್ತಾನೆ. ರಾಮ್ ಜಿಮ್ಗೆ ಬಂದು ಥ್ರೆಡ್ ವೀಲ್ ಮೇಲೆ ಓಡೋಕೆ ಶುರು ಮಾಡ್ತಾನೆ. ಭರತ್ ಹಾಗೂ ಸಂಕೇತ್ ಜಿಮ್ಗೆ ಬಂದು ನೋಡಿದರೆ ರಾಮ್ ಮೈ ಮೇಲೆ ಪ್ರಜ್ಞೆ ಇಲ್ಲದೆ ಇರೋ ಥರ ಓಡ್ತಿರ್ತಾನೆ. ಸಂಕೇತ್ ಅವನ ಹತ್ರ ಬಂದು, ಥ್ರೆಡ್ ವೀಲ್ ಆಫ್ ಮಾಡಿ, ಏನಾಯಿತು, ಯಾಕೆಷ್ಟು ಕೋಪದಲ್ಲಿದೆಯಾ? ರಾಮ್ ಏನು ಹೇಳದೆ ಅಲ್ಲೇ ಇದ್ದ ಟವಲ್ನಿಂದ ಮುಖವನ್ನು ಒರೆಸ್ಕೊಳ್ತಾನೆ.
ಬ್ರೋ ಏನಾಯಿತು, ಯಾಕೆ ಹೀಗಿದೆಯಾ, ನಿನ್ನ ಕಣ್ಣುಗಳು ಕೆಂಪಾಗಿದೆ ಯಾಕೆ? ರಾಮ್ ಏನಾಯಿತು, ಯಾಕೆ ಹೀಗಿದೆಯಾ ಅಂತ ತನ್ನ ಕಡೆ ತಿರುಗಿಸ್ಕೊಂಡು ಕೇಳ್ತಾನೆ. ರಾಮ್ ಒಮ್ಮೆಲೆ ಸಂಕೇತ್ನ ದೂಡಿ, ಏನಾಯಿತು ಏನಾಯಿತು ಕೇಳ್ತಿದ್ದೀರಾ ಅಲ್ವಾ, ಹೇಳ್ತೀನಿ ಕೇಳಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಒಬ್ಬ ಗಂಡ ಆಗಿ ನನ್ನ ಹೆಂಡತಿನ ನಾನು ಸರಿಯಾಗಿ ನೋಡ್ಕೊಂಡಿಲ್ಲ ಆಯಿತಾ ಅಂತ ಕಿರ್ಚ್ತಾನೆ. ಸಂಕೇತ್ ರಾಮ್ ಹತ್ರ ಬಂದು, ಏನು ಹೇಳ್ತಾ ಇದ್ದೀನಿ ನೀನು ಸರಿಯಾಗಿ ಹೇಳು. ನಿನ್ನೆ ಪಾರ್ಟಿಗೆ ಹೋದಾಗ ಕಂದನ ಮೇಲೆ ಅಟ್ಯಾಕ್ ಆಗಿದೆ. ಒಬ್ಬ ಗಂಡ ಆಗಿ ನಾನು ಅವಳನ್ನ ಕೇರ್ಫುಲ್ಲಾಗಿ ನೋಡ್ಕೊಂಡಿಲ್ಲ. ಏನು ಹೇಳ್ತಾ ಇದೀಯ ಅಣ್ಣ, ಅತ್ತಿಗೆಗೆ ಅಟ್ಯಾಕ್ ಆಗಿದೆಯಾ? ಯಾರು ಮಾಡಿದ್ದು? ಅದಕ್ಕೆ ಹೇಗಿದ್ದಾರೀಗ? ಯಾರು ಅಂತ ಗೊತ್ತಾಗಿಲ್ಲ, ಅವನು ನನ್ನ ಕೈಯಿಂದ ತಪ್ಪಿಸ್ಕೊಂಡು ಓಡಿ ಹೋದ. ಕಂದ ಇವಾಗ ಆರಾಮಾಗಿದ್ದಾಳೆ. ರಾಮ್ ನೀನು ಏನಾಯಿತು ಕ್ಲಿಯರಾಗಿ ಹೇಳು. ರಾಮ್ ಅವರಿಬ್ಬರ ಹತ್ರ ನಿನ್ನೆ ನಡೆದ ಎಲ್ಲ ಘಟನೆಯನ್ನು ಹೇಳ್ತಾನೆ. ಅದನ್ನು ಕೇಳಿ ಭರತ್ ಮತ್ತು ಸಂಕೇತ್ ಸ್ವಲ್ಪ ಹೊತ್ತು ಸುಮ್ಮನಾಗ್ತಾರೆ. ಈಗ ಹೇಳಿ ಬಾವ, ತಪ್ಪು ನಮ್ಮದೇ ಅಲ್ವಾ? ಅವಳು ಈ ಪಾರ್ಟಿ ಎಲ್ಲ ಬೇಡ ಅಂತ ಹೇಳಿದ್ಲು, ನಾನೇ ಒತ್ತಾಯ ಮಾಡಿ ಕರ್ಕೊಂಡು ಹೋದೆ, ನೋಡಿದ್ರೆ ಹೀಗಾಯಿತು. ಬ್ರೋ ನೀನು ಗಿಲ್ಟ್ ಫೀಲ್ ಆಗಬೇಡ, ಇವಾಗ ಅದಕ್ಕೆ ಆರಾಮಾಗಿದ್ದಾರಲ್ವಾ? ಭರತ್ ನಾವು ಇಷ್ಟು ಈಸಿಯಾಗಿ ಬಿಡೋಕ್ಕಾಗಲ್ಲ, ಯಾರೋ ನಮ್ಮ ಸಾನುನ ಟಾರ್ಗೆಟ್ ಮಾಡ್ತಿರೋದು ನಿಜ, ಅದು ಯಾರು ಅಂತ ಗೊತ್ತಾಗಬೇಕು. ಬಾವ ಅದನ್ನು ಹೇಗೆ ತಿಳ್ಕೊಳ್ಳೋದು? ರಾಮ್ ನೀನು ಸಾನು ನನಗೆ ಕೇಳು, ಸಾನುಗೆ ಯಾರಾದರೂ ಶತ್ರುಗಳಿದ್ದಾರಾ ಅಂತ. ಬಾವ ನಿಮ್ಗನ್ಸುತ್ತಾ ಕಂದ ಯಾರ ಹತ್ರ ಆದರೂ ಜಗಳ ಮಾಡ್ತಾಳೆ ಅಂತ? ರಾಮ್ ಇದರಲ್ಲಿ ಸಾನು ತಪ್ಪಿದೆ ಅಂತಲ್ಲ, ಅವಳಿಗೆ ಗೊತ್ತಿಲ್ಲದೆ ಶತ್ರುಗಳಿದ್ರೆ ಅಂತ. ನೀನು ಕಾಲ್ ಮಾಡಿ ಕೇಳು. ಇವಾಗ ನೀನು ಸಾನು ಜೊತೆ ಇರೋದು ಇಂಪಾರ್ಟೆಂಟ್, ಮತ್ತು ಈ ವಿಷಯ ಮನೇಲಿ ಗೊತ್ತಾಗೋದು ಬೇಡ ಆಯಿತಾ? ನೀನಿವಾಗ ರೂಮ್ಗೆ ಹೋಗು. ರಾಮ್ ಸುಮ್ಮನೆ ತಲೆ ಆಡಿಸಿ ರೂಮಿಗೆ ಹೋಗ್ತಾನೆ. ಸಾನು ಹಿಂದೆ ಬಿದ್ದಿರೋ ಇನ್ನೊಬ್ಬ ವ್ಯಕ್ತಿ ಯಾರು? ಸಾನುನ ರಾಮ್ ಅವರಿಬ್ಬರಿಂದನೂ ಕಾಪಾಡ್ಕೊಳ್ತಾನ? ರಾಮ್ ಹೋದ ಕಡೆಯೇ ನೋಡುತ್ತಾ ಭರತ್, ಬಾಬಾ ಏನಾಗ್ತಾ ಇದೆ? ಯಾಕೆ ಯಾರು ಅತ್ತಿಗೆಗೆ ತೊಂದರೆ ಕೊಡ್ತಾರೆ? ಭರತ್ ಪೆದ್ದು ಥರ ಆಡಬೇಡ, Sanu is not a common girl, she is a famous doctor in India. ಅದಲ್ಲದೆ ಅವಳು ರಾವ್ ಮನೆಯ ಒಬ್ಬಳೇ ಮಗಳು, ಅವರ ಆಸ್ತಿ ಆಲ್ಮೋಸ್ಟ್ ಇರೋದು ಇವಳ ಹೆಸರಲ್ಲಿ. ಇನ್ನು ಅವಳು ಮದುವೆ ಆಗಿರೋದು not a common man, Ram Chakravarthy. Ram ಕೂಡ ಒಬ್ಬ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್. ಸಾನು ಎರಡು ಕಡೆಯಿಂದನೂ ತುಂಬ ರಿಚ್ ಆ್ಯಂಡ್ ಫೇಮಸ್ ಪರ್ಸನ್. ಬಾಬಾ ನೀವು ಹೇಳೋದು ಕರೆಕ್ಟ್, ಬಟ್ ಇದನ್ನು ಮಾಡ್ತಾ ಇರೋದು ದುಡ್ಡಿಗಾಗಿ ಅಲ್ಲ, ಮತ್ತವ್ರು ಯಾರು ನಮ್ಮ ಬಿಸ್ನೆಸ್ ಶತ್ರುಗಳ ಅಲ್ಲ. ಹ್ಞೂ ಭರತ್, ನೀನು ಹೇಳೋದು ಕರೆಕ್ಟ್, ಯಾರೋ ನಮ್ಮ ಸಾನುನ ಟಾರ್ಗೆಟ್ ಮಾಡ್ತಿದ್ದಾರೆ, ಅದನ್ನು ಕಂಡು ಹಿಡಿಬೇಕು.
ಹ್ಞೂ ಬಾವ, ಇದು ಇನ್ನು ಎಲ್ಲಿಗೋಗಿ ಮುಟ್ಟುತ್ತೋ ನೋಡೋಣ. ರಾಮ್ ರೂಮಿಗೆ ಬಂದು ನೋಡಿದ್ರೆ ಸಾನು ಇನ್ನೂ ಮಲಗೇ ಇರ್ತಾಳೆ. ರಾಮ್ ಅವಳ ತಲೆನ ಒಮ್ಮೆ ಸವರಿ ಸ್ನಾನ ಮಾಡಲು ಬಾತ್ರೂಮ್ ಹೋಗ್ತಾನೆ. ರಾಮ್ ಸ್ನಾನ ಮಾಡಿ ಬಂದರೂ ಸಾನು ಮತ್ತೆ ಮಲಗಿರ್ತಾಳೆ. ರಾಮ್ ಆಫೀಸಿಗೆ ಟೈಮ್ ಆಯಿತು ಅಂತ ರೆಡಿ ಆಗ್ತಾನೆ. ಸಾನು ನಿದ್ರೆಯಿಂದ ಎಚ್ಚರಾಗಿ ನೋಡಿದರೆ ರಾಮ್ ಆಫೀಸ್ಗೆ ಹೋಗಲು ರೆಡಿ ಆಗ್ತಿರ್ತಾನೆ. ಸಾನು ಗಡಿಬಿಡಿಲಿ ಎದ್ದು ಟೈಮ್ ನೋಡ್ತಾಳೆ. ಓ ನೋ, ಆಗಲೇ ಟೈಮ್ ಆಗಿದೆ. ರಾಮ್ ಸಾನು ಎದ್ದಿದ್ದು ನೋಡಿ ಸ್ವಲ್ಪ ಹತ್ತಿರ ಬಂದು ಕೂತ್ಕೊಂಡು, ಕಂದ ಎಚ್ಚರ ಆಯಿತಾ? ಹ್ಞೂ ರಾಮ್, ನೀವು ಆವಾಗಲೇ ರೆಡಿಯಾಗಿದ್ದೀರ, ನನ್ನ ಎಬ್ಬಿಸಬೇಕಿತ್ತು. ನೀನು ರಾತ್ರಿ ಎಲ್ಲ ಸರಿಯಾಗಿ ನಿದ್ರೆ ಮಾಡಿಲ್ಲ, ಅದಕ್ಕೆ ಮಲಗಲಿ ಅಂತ ಎಬ್ಬಿಸಲಿಲ್ಲ. ಸಾನುಗೆ ನಿನ್ನೆ ಆದ ಘಟನೆ ನೆನಪಾಗುತ್ತೆ. ಸಾನು ಸಪ್ಪೆ ಮುಖ ಮಾಡಿ ರಾಮ್ನ ತಪ್ಕೊಳ್ತಾಳೆ. ರಾಮ್ ಸ್ವಲ್ಪ ಹೊತ್ತು ಸಾನುನ ತಪ್ಕೊಂಡು ಅವಳ ತಲೆ ನೇವರಿಸ್ತಾನೆ. ಕಂದ, ನೀನು ಹೀಗಿದ್ರೆ ನನಗೆ ಹರ್ಟ್ ಆಗುತ್ತೆ. ನಿನ್ನೆ ಆಗಿದ್ದು ಮರೆತು ಬಿಡು ಆಯಿತಾ? ನಾನು ನಿನ್ನೆಲ್ಲ ನೋಡ್ಕೊಳ್ತೀನಿ, ಓಕೆ? ಹ್ಞೂ ರಾಮ್ ಅಂತ ಸಪ್ಪೆ ಮುಖ ಮಾಡ್ತಾಳೆ. ಕಂದ, ನೀನು ಹೀಗಿರಬೇಡ, ಸರಿ ರೆಡಿಯಾಗಿವತ್ತು ನಾನೇ ನಿನ್ನ ಹಾಸ್ಪಿಟಲ್ಗೆ ಡ್ರಾಪ್ ಮಾಡ್ತೀನಿ. ನೀನು ಹಾಸ್ಪಿಟಲ್ಗೆ ಹೋದರೆ ಕೆಲಸದ ಈ ವಿಷಯ ಮರಿತೀಯ. ಹೋಗು ಬೇಗ ರೆಡಿಯಾಗಿ ಕಂದ, ಹೋಗು, ಇಬ್ಬರು ಒಟ್ಟಿಗೆ ಕೆಳಗಡೆ ಹೋಗೋಣ. ನಾನು ಅಲ್ಲಿ ತನಕ ಕೆಲವು ಮೇಲ್ಗೆ ರಿಪ್ಲೈ ಮಾಡ್ತೀನಿ. ಸಾನು ಹ್ಞೂ ಅಂತ ತಲೆ ಆಡಿಸಿ ಅಲ್ಲಿಂದ ಎದ್ದು ಬಾತ್ರೂಮ್ಗೆ ಹೋಗ್ತಾಳೆ. ಸಾನು ಸ್ನಾನ ಮಾಡಿ ವೈಟ್ ಅನಾರ್ಕಲಿ ಡ್ರೆಸ್ ಹಾಕಿ ಆಚೆ ಬರ್ತಾಳೆ. ಸಾನು ಸಿಂಪಲ್ಲಾಗಿ ರೆಡಿಯಾಗಿ ರಾಮ್ ಎದುರುಗಡೆ ಬಂದು ನಿಲ್ತಾಳೆ. ರಾಮ್ ತಲೆ ಎತ್ತಿ ಒಮ್ಮೆ ನೋಡಿ ಸಾನುನ ತನ್ನ ಪಕ್ಕ ಕೂರಿಸ್ಕೊಳ್ತಾನೆ. ಹ್ಞೂ ಕಂದ, ಏನೋ ಮಿಸ್ ಆಗಿದೆ ಅಲ್ವಾ ಅಂತ ಯೋಚನೆ ಮಾಡ್ತಾನೆ. ಏನು ಮಿಸ್ ಆಗಿದೆ ರಾಮ್, ಎಲ್ಲ ಕರೆಕ್ಟಾಗಿದೆ. ಹ್ಞೂ ಹ್ಞೂ ಅಂತ ಅಡ್ಡಡ್ಡ ತಲೆ ಆಡಿಸಿ, ಕಂದನ ಮುಖದಲ್ಲಿ ಇದ್ದ ನಗು ಕಾಣಿಸ್ತಿಲ್ಲ, ಅದು ಒಂದಿದ್ದರೆ ಸಾಕು ನನ್ನ ಕಂದ ಬ್ಯೂಟಿಫುಲ್ಲಾಗಿ ಕಾಣ್ತಾಳೆ. ಎಲ್ಲಿ ನಗು ಕಂದ ಅಂತ ಅವಳಿಗೆ ಕಚ್ಚಗುಳಿ ಕೊಟ್ಟು ನಗಿಸ್ತಾನೆ. ಸಾಕು ಬಿಡಿ ರಾಮ್, ನಾನು ನಗ್ತಾ ಇರ್ತೀನಿ ಆಯಿತಾ? ಹ್ಞೂ, ಅದು ನನ್ನ ಕಂದ ಯಾವಾಗಲೂ ನಗ್ತಾ ಇರಬೇಕು. ಸರಿ, ಇವಾಗ ಹೊರಡೋಣ. ಸರಿ ರಾಮ್ ಅಂತ ಇಬ್ಬರು ಕೆಳಗಡೆ ಬರ್ತಾರೆ. ಅಡುಗೆ ಮನೆಯಲ್ಲಿ ಲಕ್ಷ್ಮಿ ಮತ್ತು ಪವಿತ್ರ ತಿಂಡಿ ಮಾಡ್ತಾ ಇರ್ತಾರೆ. ಅಕ್ಕ, ನೀವಿವತ್ತು ಸಾನುನ ನೋಡಿದ್ದೀರಾ? ಬೆಳಗ್ಗೆಯಿಂದ ಎಲ್ಲೂ ಇಲ್ಲ. ಪವಿತ್ರ, ಅವಳಿವತ್ತು ಕೆಳಗಡೆ ಬಂದಿಲ್ಲ, ಮೋಸ್ಟ್ಲಿ ಎದ್ದಿಲ್ಲ ಅನಿಸುತ್ತೆ.
ಅಕ್ಕ ಹುಷಾರೇನಾದರೂ ಇಲ್ವಾ? ನಾನು ಹೋಗಿ ನೋಡ್ಕೊಂಡು ಬರಲಾ? ಬೇಡ, ರಾಮ್ ಇದ್ದಾನಲ್ವಾ, ಹಾಗೆ ಏನಾದರೂ ಇದ್ದರೆ ಅವನೇ ಹೇಳ್ತಾ ಇದ್ದ. ನಿನ್ನೆ ಪಾರ್ಟಿಯಿಂದ ಬರೋದು ಲೇಟಾಗಿರಬೇಕು, ಅದಕ್ಕೆ ಲೇಟಾಗಿ ಎದ್ದಿದ್ದಾರೆ. ಹ್ಞೂ, ನೀವು ಹೇಳೋದು ಸರಿ ಅಕ್ಕ, ಪಾಪ ಮಲಗಲಿ ಮಗು. ಯಾರಿಗಮ್ಮ ಮಗು ಅಂತಿದ್ಯಾ? ನಿನಗಂತೂ ಅಲ್ಲ ಬಿಡು ಸೌಮ್ಯ ಅಂತ ನಗ್ತಾರೆ. ದೊಡ್ಡಮ್ಮ ನೋಡು ಅಮ್ಮನ್ನ ಅಂತ ಲಕ್ಷ್ಮಿ ಹತ್ರ ಹೋಗ್ತಾಳೆ. ಪವಿತ್ರ, ಯಾಕಾಗಿ ಹೇಳ್ತೀಯಾ? ಸೌಮ್ಯ ಈ ಮನೆ ಮೊದಲೇ ಮಗು ಆಯಿತಾ, ಅವಳು ಯಾವಾಗಲೂ ಮಗುನೇ. ಅಕ್ಕ, ಅವಳು ನಿಮ್ಗೆ ಮಗು ಥರ ಕಾಣ್ತಾಳ, 3 ಕತ್ತೆ ವಯಸ್ಸಾಗಿದೆ ಅವಳಿಗೆ. ದೊಡ್ಡಮ್ಮ ನೋಡು ಅಮ್ಮನ್ನ. ಪವಿತ್ರ, ಏನು ನೀನು, ಅವಳು ಚಿಕ್ಕವಳು, ನೀನು ಆಗಾಡ್ತೀಯ ಅಲ್ವಾ? ಮನೆಯವರೆಲ್ಲ ತಿಂಡಿಗೆ ಬರೋ ಟೈಮ್ ಆಯಿತು, ಇದನ್ನು ಎಲ್ಲ ಡೈನಿಂಗ್ ಟೇಬಲ್ ಮೇಲೆ ಜೋಡಿಸು. ಹ್ಞೂ ಸರಿ ಅಂತ ಮೂವರು ಡೈನಿಂಗ್ ಟೇಬಲ್ ಹತ್ರ ಹೋಗ್ತಾರೆ. ಮನೆಯೆಲ್ಲರೂ ಡೈನಿಂಗ್ ಟೇಬಲ್ ಹತ್ರ ಇರ್ತಾರೆ. ವಿಶ್ವನಾಥ್, ಲಕ್ಷ್ಮಿ, ಸಾನು ಎಲ್ಲಿ ಬೆಳಗ್ಗೆಯಿಂದ ಕಂಡಿಲ್ಲ? ಹ್ಞೂ ರೀ, ನಾನು ನೋಡಿಲ್ಲ. ಅದು ಅತ್ತೆ ಮಾವ, ಸಾನು ಇನ್ನೂ ಕೆಳಗೆ ಬಂದಿಲ್ಲ. ರಮೇಶ್, ಕೆಳಗೆ ಬಂದಿಲ್ಲ ಅಂದರೆ ಏನು ಲಕ್ಷ್ಮಿ ಹುಷಾರಾಗಿದ್ದಾಳೆ ಅಲ್ವಾ? ರೀ, ನಿನ್ನೆ ರಾಮ್ ಮತ್ತು ಸಾನು ಪಾರ್ಟಿಗೆ ಹೋಗಿದ್ರಲ್ವ, ಬರೋದು ಲೇಟಾಗಿದೆ, ಸೊ ಎದ್ದಿದ್ದು ಲೇಟ್ ಇರಬೇಕು. ಲಕ್ಷ್ಮಿ, ಏನು ಮಾತಾಡ್ತಿದ್ಯಾ ನೀನು? ಲೇಟ್ ಇರ್ಬೋದು ಅಂತೀಯಾ ನೀನು, ಅಥವಾ ಪವಿತ್ರ ಹೋಗಿ ನೋಡೋದಲ್ವಾ? ಸಂಕೇತ್ ಮಾವ, ನೀವು ಕೋಪ ಮಾಡ್ಕೊಳ್ಬೇಡಿ, ಅವರು ಹುಷಾರಾಗಿದ್ದಾರೆ. ರಾಮ್ ಜಿಮ್ಮಿಗೆ ಬಂದಿದ್ದ, ಇನ್ನೇನು ಅವರೇ ಬರ್ತಾರೆ ಕೆಳಗೆ. ಅಷ್ಟರಲ್ಲಿಗೆ ರಾಮ್ ಸಾನು ಜೊತೆಗೆ ಬರ್ತಾನೆ. ಏನೆಲ್ಲ ಸೀರಿಯಸ್ ಆಗಿ ಇದ್ದೀರಾ, ಏನಾಯಿತು? ರಾಜೇಶ್, ಏನು ರಾಮ್ ನೀನು ಹೀಗೆ ಮಾಡೋದು, ನಮಗೊಂದು ವಿಷಯ ಹೇಳೋದಲ್ವಾ? ಸಾನು ನೀನು ಕೂಡ. ರಾಮ್ ಸಾನುಗೆ ಭಯ ಆಗುತ್ತೆ, ನಿನ್ನೆ ಪಾರ್ಟಿಲಿ ನಡೆದದ್ದು ಮನೆಯವ್ರಿಗೆ ಗೊತ್ತಾಯ್ತಾ ಅಂತ. ರಾಮ್ಗೆ ಟೆನ್ಷನ್ ಆಗೋಕ್ಕೆ ಶುರು ಆಗುತ್ತೆ. ಹೌದು ರಾಮ್, ಇನ್ಮೇಲೆ ಲೇಟಾದರೆ ನಮಗೆ ಕಾಲ್ ಮಾಡಿ ಹೇಳಿ, ಇಲ್ಲ ನಿಮ್ಮ ಅಪ್ಪ ಟೆನ್ಷನ್ ಆಗೋದು ಅಲ್ಲದೆ ನಮಗೂ ಟೆನ್ಷನ್ ಕೊಡ್ತಾರೆ. ರಾಮ್ ಅಮ್ಮನ ಮುಖ ನೋಡ್ತಾ, ಏನಮ್ಮ ನೀನು ಹೇಳ್ತಾ ಇದೀಯಾ? ಪವಿತ್ರ, ಅದೇ ಪಾರ್ಟಿಯಿಂದ ಬರೋಕೆ ಲೇಟಾದರೆ ಹೇಳು ಅಂತ, ನೀವಿನ್ನೂ ಕೆಳಗೆ ಬಂದಿಲ್ಲ ಅಂತ ನಿಮ್ಮಪ್ಪ ನಮಗೆಲ್ಲ ಬೈತಾ ಇದ್ರು. ರಾಮ್ ಮತ್ತು ಸಾನು ರಮೇಶ್ ಕಡೆ ನೋಡ್ತಾರೆ. ಡ್ಯಾಡಿ, ರಾತ್ರಿ ಲೇಟಾಗಿತ್ತು, ಅದಕ್ಕೆ ಬೆಳಗ್ಗೆ ಲೇಟಾಗಿದೆ ಎದ್ವಿ, ಅದಕ್ಕೆ ಯಾಕೆ ನೀವು ಅಮ್ಮನಿಗೆ ಜೋರು ಮಾಡೋದು? ಹ್ಞೂ ಪಪ್ಪ, ನಮ್ಮದೇ ತಪ್ಪು, ನೀವು ಅಮ್ಮನ ಹತ್ರ ಸಾರಿ ಕೇಳಿ.
ಅವಳು ನೋಡಿ ಬರಬೇಕಿತ್ತು ಅಥವಾ ಕೆಲಸದವ್ರನ್ನಾದರೂ ಕಳಿಸ್ಬೇಕಿತ್ತು. ಪಪ್ಪ, ಇದರಲ್ಲಿ ನಿಮ್ಮದೇ ತಪ್ಪು, ವಿಷಯ ಸರಿಯಾಗಿ ತಿಳ್ಕೊಳ್ಳದೆ ಮಾತಾಡಿದ್ದು, ಸೊ ಸಾರಿ ಕೇಳಿ. ರಾಮ್ ಸಾನು ಹೇಳಿದ ಕೇಳಿ ಸಾರಿ ಕೇಳಿ ಅಮ್ಮನಿಗೆ ಮತ್ತು ಚಿಕ್ಕಮ್ಮನಿಗೆ. ವಿಶ್ವನಾಥ್, ರಾಜೇಶ್ ಕೇಳು, ಇಲ್ಲ ಸಾನು ನಿನ್ನ ಸುಮ್ಮನೆ ಬಿಡಲ್ಲ, ಅವಳು ಹಠದಲ್ಲಿ ನಮ್ಮ ರಾಮ್ಗಿಂತ ಒಂದು ಕೈ ಮೇಲೆ. ರಾಜೇಶ್ ಸಾನು ಕಡೆ ಒಮ್ಮೆ ನೋಡಿ, ಲಕ್ಷ್ಮಿ, ಪವಿತ್ರ, I'm sorry ಆಯಿತಾ? ಸಾನು ಇವಾಗ ಖುಷಿನಾ? ಹ್ಞೂ ಪಾಪ ಖುಷಿ ಅಂತ ನಗ್ತಾಳೆ. ಸರಿ ಇವಾಗ ತಿಂಡಿ ತಿನ್ನೋಣ, ಲೇಟ್ ಆಗ್ತಿದೆ. ಲಕ್ಷ್ಮಿ, ಪವಿತ್ರ ತಿಂಡಿ ಬಡಿಸಿ. ಲಕ್ಷ್ಮಿ, ಪವಿತ್ರ ಎಲ್ರಿಗೂ ತಿಂಡಿ ಬಡಿಸ್ತಾರೆ. ಪವಿತ್ರ ಸಾನುಗೆ ಜ್ಯೂಸ್ ಕೊಟ್ಟು, ಸಾನು ಜ್ಯೂಸ್ ಕುಡಿದೆ ಹಾಸ್ಪಿಟಲ್ಗೆ ಹೋಗ್ಬೇಕು ನೀನು. ಪವಿಯಮ್ಮ ಬೇಡ, ತಿಂಡಿ ಮಾತ್ರ ಸಾಕು. ನೋ ನೋ ಅದೆಲ್ಲ ಗೊತ್ತಿಲ್ಲ, ನೀನು ಜ್ಯೂಸ್ ಕುಡಿದೆ ಮನೆಯಿಂದ ಹೋಗಬೇಕು. ನಿನ್ನ ಪಪ್ಪಾಗೆ ಅವರ ಫ್ರೆಂಡ್ ಹೇಳಿದ್ದಾರೆ ನೀನು ಹಾಸ್ಪಿಟಲಲ್ಲಿ ಹೇಗೆ ಕೆಲಸ ಮಾಡ್ತೀಯಾ ಅಂತ. ಸೊ ಜ್ಯೂಸ್ ಕುಡಿದು ಹೋಗು. ಅಮ್ಮ ನೀವು ಪವಿ ಅಮ್ಮನ ಥರ ಆಡ್ತೀರಾ ಅಂತ ಮುಖ ಊದಿಸ್ತಾಳೆ. ಸೌಮ್ಯ, ಊಟ ತಿಂಡಿ ವಿಷಯದಲ್ಲಿ ಅಮ್ಮ ಮತ್ತು ದೊಡ್ಡಮ್ಮ ಮಾತ್ರ ತುಂಬ ಸ್ಟ್ರಿಕ್ಟ್. ರಾಜೇಶ್, ಸಾನು ಇವತ್ತು ಹಾಸ್ಪಿಟಲಲ್ಲಿ ಮೀಟಿಂಗ್ ಇದೆ, ಎಲ್ರಿಗೂ ಮೇಲ್ ಕಳಿಸಿದ್ದಾರೆ. ಓ ಹೌದಾ ಪಪ್ಪ, ನಾನು ನೋಡಿಲ್ಲ, ನೀವು ಬರ್ತಿದ್ದೀರಾ? ಹ್ಞೂ ಬರ್ತಾ ಇದ್ದೀನಿ, ಆಫೀಸಲ್ಲಿ ಸ್ವಲ್ಪ ಕೆಲಸ ಇದೆ, ಮುಗಿಸಿ ಆಮೇಲೆ ಬರ್ತೀನಿ. ಹಾಂ ಓಕೆ ಪಪ್ಪ. ಎಲ್ಲ ತಿಂಡಿ ತಿಂದು ಅವರವರ ಕೆಲಸಕ್ಕೆ ಹೋಗ್ತಾರೆ. ಸಾನು ಮತ್ತು ರಾಮ್ ಮನೆಯವರಿಗೆ ತಿಳಿಸಿ ಒಟ್ಟಿಗೆ ಹೋಗ್ತಾರೆ. ರಾಮ್ ಕಾರಲ್ಲಿ ಕೂಡ ವರ್ಕ್ ಮಾಡ್ತಿರ್ತಾನೆ. ಸಾನು ರಾಮ್ ಹತ್ರ, ರಾಮ್ ನೀವು ತುಂಬ ಬ್ಯುಸಿ, ನನಗೆ ಅಂತ ನೀವು ಹಾಸ್ಪಿಟಲಿಗೆ ಬರೋದು ಬೇಡ, ನಾನು ಬೇರೆ ಕಾರಲ್ಲಿ ಹೋಗ್ತೀನಿ. ರಾಮ್ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ಪಕ್ಕದಲ್ಲಿಟ್ಟು ಸಾನುನ ತನ್ನ ಕಾಲ ಮೇಲೆ ಕೂರಿಸ್ಕೊಳ್ತಾನೆ. ರಾಮ್ ಏನು ಮಾಡ್ತಿದ್ದೀರಾ, ಬಿಡಿ ನನ್ನ. ಕಂದ ಸ್ವಲ್ಪ ಸುಮ್ಮನೆ ಕೂತ್ಕೋ, ಇಂಪಾರ್ಟೆಂಟ್ ಮೇಲ್ ಕಳಿಸ್ಬೇಕಿತ್ತಷ್ಟೇ, ನನಗೇನು ಪ್ರಾಬ್ಲಮ್ ಇಲ್ಲ. ಸಾನು ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದು, ರಾಮ್ ನೀವು ಮಧ್ಯಾಹ್ನ ಫ್ರೀ ಇದ್ದೀರಾ? ಯಾಕಂದ ಹೊರಗಡೆ ಎಲ್ಲಾದರೂ ಹೋಗಬೇಕಾ? ಇಲ್ಲ ರಾಮ್, ನನ್ನ ಫ್ರೆಂಡ್ ಅಂಜು ಮದುವೆ ಆಗಿದ್ದಕ್ಕೆ ಟ್ರೀಟ್ ಕೊಡ್ಸೋಕೆ ಹೇಳಿದ್ಲು, ನೀವು ಬಂದಿದ್ದರೆ ಚೆನ್ನಾಗಿರ್ತಿತ್ತು. ರಾಮ್ ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದು, ಹ್ಞೂ ಸರಿ ಬರ್ತೀನಿ, ಅಡ್ರೆಸ್ ಕಳಿಸು ಆಯಿತಾ? ಸಾನು ಖುಷಿಯಿಂದ thanks Ram, ನಾನು ಲೊಕೇಶನ್ ಕಳಿಸ್ತೀನಿ. ಹ್ಞೂ ಸರಿ ಅಂತ ರಾಮ್ ಸುಮ್ಮನೆ ಕೂತ್ಕೊಳ್ತಾನೆ. ಕಾರ್ ಹಾಸ್ಪಿಟಲ್ ಎದುರುಗಡೆ ನಿಂತ ತಕ್ಷಣ ರಾಮ್ ಸಾನು ಕಡೆ ನೋಡ್ತಾ, ಕಂದ ಹಾಸ್ಪಿಟಲ್ ಬಂತು ಅಂತ.
ಹಾಸ್ಪಿಟಲ್ ಕಡೆ ಸನ್ನೆ ಮಾಡ್ತಾನೆ. ಸಾನು ಓ ಹೌದಾ ಅಂತ ಅವನ ಕಾಲ ಮೇಲಿಂದ ಎದ್ದು ತನ್ನ ಥಿಂಗ್ಸ್ ಎಲ್ಲ ತಗೊಂಡು ಕೆಳಗಿಳಿತಾಳೆ. ಸಾನು ಕಾರಿಂದ ಇಳಿದು ರಾಮ್ ಹತ್ರ, ರಾಮ್ ಮಧ್ಯಾಹ್ನ ಬರ್ತೀರಾ ಅಲ್ವಾ? ಹ್ಞೂ ಕಂದ, ಬರ್ತೀನಿ ಆಯಿತಾ, ಇವಾಗ ನೀನು ಒಳಗಡೆ ಹೋಗು, ನಾನು ಆಫೀಸ್ಗೆ ಹೋಗ್ತೀನಿ. ಸರಿ Ram, bye, have a good day. Okay ಕಂದ, ಬಾಯ್. ಸಾನು ಹಾಸ್ಪಿಟಲ್ ಎಂಟರ್ ಆಗ್ತಾ ಇದ್ದಾಗಲೇ ಪ್ರಥಮ್ ಮತ್ತು ಅಂಜು ಸಿಗ್ತಾರೆ. ಸಾನು, ಯಾರದು ನಿನ್ನ ಜೊತೆ ಬಂದಿದ್ದು, ಅಷ್ಟು ಸೆಕ್ಯೂರಿಟಿ ಇತ್ತು? ಪ್ರಥಮ್, ಅವರು ನನ್ನ ಹಸ್ಬೆಂಡ್ ರಾಮ್. ಏನು, ನಿನ್ನ ಹಸ್ಬೆಂಡ್ ಅಷ್ಟು ಸೆಕ್ಯೂರಿಟಿ ಇದೆಯಾ? ಹ್ಞೂ, ಅವರಿಗೆ ಅಂತ ನಮ್ಮ ಮನೆ ಎಲ್ರಿಗೂ ಸೆಕ್ಯೂರಿಟಿ ಇದೆ ಅಂತ ಸಪ್ಪೆ ಮುಖದಲ್ಲಿ ಹೇಳ್ತಾಳೆ. Anju, don't feel bad okay, ಇದೆಲ್ಲ ಕಾಮನ್. ನೀನು ಮೊದಲು ಇದೆಲ್ಲ ಬೇಡ ಅಂತ ಇದ್ದೆ, ಇವಾಗಲೂ ಹಾಗೆ ಮಾಡೋಕ್ಕಾಗಲ್ಲ. ಏ ಅಂಜು ವೆಯ್ಟ್, ನಿನಗೆ ಸಾನು ಗಂಡ ಯಾರು ಅಂತ ಗೊತ್ತಾ? ಹ್ಞೂ ಗೊತ್ತು, ಅವಳು ನೆನ್ನೆನೇ ಹೇಳಿದ್ಲು. ಅಂದರೆ ನಿನಗೆ ಹೇಳಿದ್ದಾಳೆ ಸಾನು, ನನಗೆ ಮಾತ್ರ ಹೇಳಿಲ್ಲ ಅಲ್ವಾ ಅಂತ ಮುಖ ಊದಿಸ್ತಾನೆ. ಪ್ರಥಮ್, ಅಂಜುಗೆ ಅವ್ರು ಯಾರು ಅಂತ ಮಾತ್ರ ಗೊತ್ತು, ನಾನು ನಿಮಗೆ ಡೈರೆಕ್ಟಾಗಿ ಮೀಟ್ ಮಾಡಿಸ್ತೀನಿ. ಯಾವಾಗ ಸಾನು ಮೀಟ್ ಮಾಡಿಸ್ತೀಯಾ? ಇವತ್ತು ಮಧ್ಯಾಹ್ನ ಲಂಚ್ಗೆ ಹೊರಗೆ ಹೋಗೋಣ, ಅವರು ಬರ್ತಾರಲ್ಲಿ. ಓ ಗಾಡ್ ಸಾನು, ನೀನು ನಿಜ ಹೇಳ್ತಿದ್ಯಾ? ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಅವ್ರನ್ನ ಡೈರೆಕ್ಟಾಗಿ ಮೀಟ್ ಮಾಡೋದಕ್ಕೆ. I am so excited. Hello Anju, he is my husband. Anju Sanu ನೋಡ್ತಾ ನಗ್ತಾ, ಸಾನು ಜಲಸ್ ಆಗ್ತಿದ್ಯಾ? ಸಾನು ಹಾಗೇನಿಲ್ಲ ಅಂತ ಬೇರೆ ಕಡೆ ನೋಡ್ತಾಳೆ. ಅಂಜು ಸಾನುನ ತನ್ನ ಕಡೆ ತಿರುಗಿಸ್ಕೊಂಡು, he is my crush only. Sanu Anju ಮಾತಿಗೆ ಸುಮ್ಮನೆ ನಗ್ತಾಳೆ. ಪ್ರಥಮ್ ಮಾತ್ರ ಇವರಿಬ್ಬರು ಮಾತನ್ನೇ ಕೇಳ್ತಾ ಸುಮ್ಮನೆ ಇರ್ತಾನೆ. ಏನು ಪ್ರಥಮ್ ಸುಮ್ಮನೆ ಇದ್ದೀರಾ, ಏನಾಯಿತು, ನಿಮಗೂ ಜಲಸ್ ಆಗ್ತಿದೆಯಾ? ನೋ ನೋ ಹಾಗೇನಿಲ್ಲ ಸಾನು, ಏನಿಲ್ಲ, ಈ ಪೆದ್ದಿ ಕ್ರಶ್ ಯಾರು ಅಂತ ಯೋಚನೆ ಮಾಡ್ತಿದ್ದೆ. ನೀನು ಪೆದ್ದ, ನಿನಗೆ ಅವ್ರು ಯಾರು ಅಂತ ಇವತ್ತು ಗೊತ್ತಾಗುತ್ತೆ, ವೆಯ್ಟ್ ಮಾಡು. ಸರಿ ಇವಾಗ ಬನ್ನಿ ಹೋಗೋಣ, ಪೇಷಂಟ್ ಕಾಯ್ತಿರ್ತಾರೆ. ಬಾ ಸಾನು, ಮತ್ತೆ ಆಮೇಲೆ ಮೀಟಿಂಗ್ ಬೇರೆ ಇದೆ. ಹ್ಞೂ ಸರಿ ಅಂತ ಮೂವರು ಅವರ ಚೇಂಬರ್ ಕಡೆ ಹೋಗ್ತಾರೆ. ಇತ್ತ ಇಲ್ಲೊಬ್ಬ ಕನ್ನಡಿ ಮುಂದೆ ನಿಂತು ರೆಡಿ ಆಗ್ತಾ ಇದ್ದಾನೆ. ಸಾನು, ನಾನಿವತ್ತು ಬರ್ತಾ ಇದ್ದೀನಿ ನಿನ್ನ ಮೀಟು ಮಾಡೋಕ್ಕೆ. I am so happy Sanu, ಇಷ್ಟು ದಿನ ನೀನು ದೂರದಿಂದ ಮಾತ್ರ ನೋಡ್ತಿದ್ದೆ, ಇನ್ನು ಮುಂದೆ ನಿನ್ನ ಜೊತೆ ವರ್ಕ್ ಮಾಡ್ತೀನಿ, ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಹೋನು ಆಗಲೇ ಟೈಮ್ ಆಯಿತು, ನಿನ್ನ ಜೊತೆ ಮಾತಾಡ್ತಾ ಇದ್ದರೆ ಟೈಮ್ ಆಗೋದೇ ಗೊತ್ತಾಗಲ್ಲ, ನಾನು ಬರ್ತಾ ಇದ್ದೀನಿ ಸಾನು ನಿನ್ನ ಹತ್ರ ಅಂತ ತನ್ನ ಥಿಂಗ್ಸ್ ತಗೊಂಡು ಹಾಸ್ಪಿಟಲ್ಗೆ ಹೋಗ್ತಾನೆ. ಕತೆ ಮುಂದುವರಿಯುತ್ತೆ. Thank you so much for watching.